Hi friends, welcome back to my channel. ಹೆಂಗದ್ರಿ ಎಲ್ಲರೂ ಆರಾಮದಿರ? ನಾನು ಆರಾಮದ ನೋಡ್ರಿ. ನನಗೆ ಈ star shape mat ನೋಡೋರೆಲ್ಲ ಒಂದೇ ಕಮೆಂಟ್ ಮಾಡ್ತಿದ್ರಿ ಎಲ್ಲರೂ, ಏನಂತ ಹೇಳಿದ್ರೆ, ಸಿಸ್ಟರ್ ಅದು ಎಂಡ್ ಮಾಡೋದು ಹೆಂಗೆ ಹೇಳ್ರಿ, ತೋರಿಸೇ ಇಲ್ಲ ನೀವು ಅಂತ ಹೇಳಿ. ನಾನು ಯಾಕೆ ತೋರಿಸಿಲ್ಲ ಅಂತ ಹೇಳಿದ್ರೆ, ನಾನು ರೌಂಡ್ ಶೇಪ್ ಮ್ಯಾಟ್ ಸುಮಾರಷ್ಟು ಶೇರ್ ಮಾಡ್ಯಾನಲ್ಲ, ಅದ್ರಾಗ ಎಂಡ್ ಮಾಡೋದು ಹೆಂಗೆ ಅಂತ ನಾನು ತೋರ್ಸೇನಿ, ಅದ್ರಾಗ ಹೇಳೇನಿ ಕೂಡ ನಿಮಗೆ. ಅಂದ್ರೆ star shape mat end ಒಳಗೆ ನಾನು ಹೇಳೇನಿ ಅದನ್ನು ಯಾವ ಥರ ಎಂಡ್ ಮಾಡಬೇಕು ಅಂತ ಹೇಳಿ. ಅಂದ್ರೆ ರೌಂಡ್ ಶೇಪ್ ಮ್ಯಾಟ್ನ ನಾವು ಯಾವ ಥರ ಎಂಡ್ ಮಾಡ್ತೇವಲ್ಲ, ಸೇಮ್ ಅದೇ ಥರನೇ ಇದನ್ನು ಎಂಡ್ ಮಾಡೋದು. ಸೇಮ್ ಅದೇ ಹೆಣಿಕೆನೇ ಇರ್ತೈತೆ ರೀ, ಇದ್ರಾಗೂ ಏನು ಬೇರೆ ಏನು ಇರಂಗಿಲ್ಲ, ಬಟ್ ಶೇಪ್ ಮಾತ್ರ ಅಷ್ಟೇ ಚೇಂಜ್ ಇರ್ತೈತಿ. ಅದೇ ಥರನೇ ಇದನ್ನು ಎಂಡ್ ಮಾಡೋದು. ಹಾಗಾಗಿ ನಾನು ನಿಮಗೆ ಇನ್ನೊಂದು ಸರಿ ತೋರಿಸ್ತೇನೆ ರೀ. ಅಂದ್ರೆ ಈಗ ರೌಂಡ್ ಶೇಪ್ ಮ್ಯಾಟ್ ಯಾವ ಥರ ಎಂಡ್ ಮಾಡೋದಂತ ತೋರಿಸ್ತೇನೆ, ಅದೇ ಥರನ ನೀವು ಸ್ಟಾರ್ ಶೇಪ್ ಮ್ಯಾಟನ್ನ ಎಂಡ್ ಮಾಡಿರಿ, ಓಕೆನಾ? ಸೇಮ್ ಅದೇ ಥರನ ಬರ್ತೈತೆ ಅದು, ಹಂಗೆ ಎಂಡ್ ಮಾಡಿರಿ. ಈಸಿ ಮೆಥಡ್ ಒಳಗೆ ತೋರಿಸ್ತೇನೆ, ಸೊ ನೋಡ್ಕೊಂಡು ಬರ್ರಿ.
ನೋಡಿರಿ ಫ್ರೆಂಡ್ಸ್, ಇವಾಗ ಈ ಮ್ಯಾಟ್ ಫುಲ್ ಹಾಕೋದು ಆಗೈತಿ. ಇದನ್ನು ಈಗ ಜಾಯಿಂಟ್ ಮಾಡೋದಷ್ಟೇ. ಸೊ ನೀವು ಸ್ಟಾರ್ ಶೇಪ್ ಮ್ಯಾಟನ್ನು ಫಿನಿಶ್ ಮಾಡಿದಾಗ ಅದು ಇದೇ ಥರನೇ ಇರ್ತೈತೆ ರೀ. ಸೊ ಹಾಗಾಗಿ ಇದನ್ನು ನಾನು ಎಂಡ್ ಮಾಡೋದು ತೋರಿಸಿದ್ರೆ ನಿಮಗೆ ಅದನ್ನು ಎಂಡ್ ಮಾಡೋದು ಕೂಡ ಗೊತ್ತಾಕತಿ. ಈ ಮ್ಯಾಟ್ನ ಈಗ ಎರಡು ಥರ ನಾವು ಜಾಯಿಂಟ್ ಮಾಡ್ಬೋದು. ಒಂದು ಈ ಕಡ್ಡಿ ನಾವು ಏನು ಹೆಣೆದಿರ್ತೀವಲ್ಲ ಅದೇ ಕಡ್ಡಿಯಿಂದನೇ ಜಾಯಿಂಟ್ ಮಾಡ್ಬೋದು. ಬಟ್ ಅದು ಭಾಳ ಟಫ್ ಆಕತ್ರಿ, ಭಾಳ ಕಷ್ಟ ಐತೆ ಅದು. ಬಟ್ ನಾನು ನಿಮ್ಗೆ ಈಸಿ ಮೆಥಡ್ ಒಳಗೆ ಅಂಥೇಳಿ ನಾನು ಕಡ್ಡಿ ಬಿಟ್ಟು ನಾವು ಮಾಮೂಲಿ ಬೇರೆ ದೊಡ್ಡ ಸೂಜಿ ಇಲ್ಲ ಅಂತಂದ್ರೆ ಸೇಫ್ಟಿ ಪಿನ್ನಿಂದ ನಿಮಗೆ ತೋರಿಸಿದ್ದೆ. ಸೊ ಈಗ ಅದೇ ಥರ ತೋರಿಸ್ತೇನೆ. ಸೊ ಇಲ್ಲಿ ಒಂದು ಎರಡು ಮಾರಷ್ಟು ಸೀರೆನ ಬ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡಿ ತೆಗಿಬೇಕು. ಈಗ ದೊಡ್ಡ ಸೂಜಿಗೆ ಈ ಥರ ಸೀರೆನ ಹಾಕೊಂಡ ನಾನು ಏರಿಸ್ಕೊಂಡನಿ. ಈಗ ಈ ಕಡ್ಡಿ ಏನಿರುತ್ತಲ್ರಿ, ಇದನ್ನು ತೆಗಿಬಾರ್ದು ನಾವು ಲಾಕ್ ಮಾಡೋವರೆಗೂ ಅದನ್ನು. ಈಗ ಅದು ಸೀರೆ ಗ್ಯಾಪ್ ಏನಿರ್ತೈತಲ್ರಿ, ಅಲ್ಲಿಗೆ ಅದನ್ನು ಫುಲ್ ಫ್ರಂಟಿಂದ ಬ್ಯಾಕ್ವರೆಗೂ ಈ ಸೂಜಿ ಸಹಾಯದಿಂದ ಸೀರೆನ ತುರಿಸ್ಕೊಂತ ಹೋಗ್ಬೇಕ್ರಿ. ಹಾಗೆ ಒಂದು ಮನೆ ಕೂಡ ಮಿಸ್ ಮಾಡಬಾರ್ದು. ಒಂದು ಮನೆ ಬಿಟ್ವಿ ಅಂತ ಹೇಳಿದ್ರೆ ಫುಲ್ ಮ್ಯಾಟ್ ಎಲ್ಲ ಬಿಚ್ಕೊಂಡ್ಬಿಡ್ತೈತಿ. ಹಾಗಾಗಿ ಸೊ ಒಂದೊಂದೇ ಮನೆನ ನೋಡಿ ಕ್ಲೀನಾಗಿ ಅಬ್ಸರ್ವ್ ಮಾಡಿ ನಾನೀಗ ಯಾವ ಥರ ಹಾಕ್ತೀನಲ್ಲ ಆ ಥರ ನೀವು ಹಾಕ್ಕಂತ ಹೋಗ್ಬೇಕು.
ಈಗ ನಾನು ತೋರಿಸಿದ್ನಲ್ಲ ಅದೇ ಥರ ನಾನು ಒಂದೊಂದೇ ಮನೆಗೆ ಸೀರೆನ ಏರಿಸ್ತಾ ಬಂದೆ. ಸೊ ಫ್ರಂಟಿಂದ ಈಗ ಮಧ್ಯಕ್ಕೆ ಬ್ಯಾಕ್ವರೆಗೂ ಬಂದೇನಿ. ಸೊ ಫುಲ್ ನೀಟಾಗಿ ಒಂದು ಮನೆನೂ ಬಿಡ್ದಂಗೆ ಈಗ ಹಾಕೇನಿ ನೋಡ್ರಿ. ಈ ಥರ ಹಾಕಿದ್ರೆ ಅದು ಅಲ್ಲಿಗೆ ಲಾಕ್ ಆಗಿಬಿಡ್ತೈತಿ, ಯಾವುದೇ ಕಾರಣಕ್ಕೂ ಬಿಚ್ಕೊಳಂಗಿಲ್ಲ. ಸೊ ಇವಾಗ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ನಾನೇನು ನಿಮಗೆ ತೋರ್ಸಕತ್ತಾನಲ್ಲ ಮಧ್ಯಕ್ಕೆ ಹೋಲ್ ಕ್ರಿಯೇಟ್ ಆಗೈತಲ್ಲ, ಅಲ್ಲಿಂದ ನಾವು ಫಿಲ್ ಮಾಡ್ಕೊಂತ ಬರೋಣ. ಅಲ್ಲಿ ಈಗ ಎರಡನ್ನೂ ಜಾಯಿಂಟ್ ಮಾಡೋದಷ್ಟೇ. ನಾವೇನು ಬಟ್ಟೆ ಹೊಲಿತೀವಲ್ಲ ಸೇಮ್ ಅದೇ ಥರನ ಹೊಲಿಗೆ ಹಾಕ್ಕಂತ ಹೋಗ್ಬೇಕಷ್ಟೆ. ಸೊ ಮಧ್ಯಕ್ಕೆ ನೀವು ಏನು ಹೋಲ್ ಕ್ರಿಯೇಟ್ ಆಗಿರ್ತೈತಲ್ಲ ಅದನ್ನು ನೀವು ಫಿಲ್ ಮಾಡಿದ್ರೆ ಮಾಡ್ಬೋದು, ಬಿಟ್ರೆ ಬಿಡ್ಬೋದು. ಬಟ್ ಅದೇನಾಗುತ್ತೆ, ಕಾಲು ಒರೆಸ್ಕೊಳ್ಳೋವಾಗ ಬೆರಳಿಗೆ ಸಿಗಾಕಂತತಿ ಅನ್ನೋ ಉದ್ದೇಶದಿಂದ ನಾನು ಅದನ್ನು ಯಾವಾಗಲೂ ಯಾವ ಮ್ಯಾಟಲ್ಲೂ ಅದನ್ನು ಗ್ಯಾಪ್ ಬಿಡೋಂಗಿಲ್ಲ. ಸೊ ಅದನ್ನು ಕೂಡ ನಾನು ಕವರ್ ಮಾಡಿ ಆಮೇಲೆ ಎರಡು ಕಡೆ ಏನು ಎಡ್ಜಸ್ ಉಳಿದಿರ್ತೈತಲ್ಲ ಸೀರೆ ಅದನ್ನು ಜಾಯಿಂಟ್ ಮಾಡ್ಕೊತ ಬರ್ತೀನಿ. ಸೊ ನೀವು ನೀವು ಇದೇ ಥರ ಮಾಡಿದ್ರೆ ಆಯಿತು. star shape mat ಕೂಡ ಎಂಡ್ ಆದಮೇಲೆ ಇದೇ ಥರನ ಒಂದು ಹೋಲ್ ಕ್ರಿಯೇಟ್ ಆಗಿರ್ತೈತಿ, ಮತ್ತು ಇದೇ ಥರನ ಅದು ಎಡ್ಜು ಸೀರೆ ಎಡ್ಜು ಉಳಿದಿರ್ತೈತಿ ರೀ. ಅದನ್ನು ಇದೇ ಥರನ ನೀವು ಸ್ಟಿಚ್ ಮಾಡಿ ಜಾಯಿಂಟ್ ಮಾಡಿದ್ರೆ ಮುಗೀತ್ರಿ ಅಷ್ಟೇ ರೀ. ಅದು ಸೇಮ್ ಸ್ಟಿಚ್ಚ ಇರ್ತೈತೆ ರೀ, ಬಟ್ ಶೇಪ್ ಅಷ್ಟೇ ಚೇಂಜು. ಹಾಗಾಗಿ ಅದನ್ನು ಇದೇ ಥರನ ಎಂಡ್ ಮಾಡ್ಬೇಕು ರೀ. ನಾನೀಗ ತೋರ್ಸಕತ್ತನಲ್ಲ, ಸೊ ನಿಮಗೆ ಆ ಕಡೆಯಿಂದ ಈ ಕಡೆಗೆ ನಾವು ಒಂದು ಬಟ್ಟೆ ಏನು ಹೊಲಿತೀವಲ್ಲ ಅದೇ ಥರ ನೀಟಾಗಿ ಒಂದು ಸ್ವಲ್ಪ ಜಾಸ್ತಿನೇ ಸ್ಟಿಚ್ ಹಾಕಿ ಬಿಚ್ಚದಂಗೆ ಗಟ್ಟಿಯಾಗಿ ಹೊಲಿರಿ. ಆಮೇಲೆ ಎಡ್ಜಲ್ಲಿ ಗಂಟು ಹಾಕ್ಬೇಕಷ್ಟೆ. ಸೊ ನೀವು ರೌಂಡ್ ಶೇಪ್ ಮ್ಯಾಟ್ ಆಗಲಿ ಸ್ಟಾರ್ ಶೇಪ್ ಮ್ಯಾಟ್ ಆಗಲಿ ಇದೇ ಥರನೇ ಎಂಡ್ ಮಾಡಿದ್ರಿ. ಈಗ ಅರ್ಥ ಆಯಿತು ಅಂತ ಅನ್ಕೋತೀನಿ. So thank you for watching.